ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಮೊದಲಿಗೆ yogi adityanath ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತೀನಿ. ಯಾಕಂದರೆ ಕುಂಭಮೇಳದಲ್ಲಿ ಕಾಲ್ತುಳಿತಕ್ಕೆ ಸಿಲುಕಿ ಸಾವನ್ನಪ್ಪಿದ್ದ ಬೆಳಗಾವಿಯ 4 ಜನರಿಗೆ ಒಬ್ಬರಿಗೆ 25 ಲಕ್ಷದ ಹಾಗೆ ಘೋಷಣೆಯನ್ನು ಮಾಡಿದ್ರು. ಆದರೆ ಈಗ ಆ ಪರಿಹಾರ ಧನವನ್ನು 1 ಕೋಟಿಯನ್ನು ಕಳಿಸಿಕೊಟ್ಟಿದ್ದಾರೆ. ಅದಕ್ಕಾಗಿ ಧನ್ಯವಾದಗಳನ್ನು ಮತ್ತೊಮ್ಮೆ ತಿಳಿಸೋಣ. ಗೆಳೆಯರೆ, ಈ ಭಾರತದಲ್ಲಿ ಮಾತು ಅಂದರೆ yogi adityanath, yogi adityanath ಅಂದರೆ ಮಾತು. ಕೊಟ್ಟ ಮಾತಿಗೆ ತಪ್ಪದ ವ್ಯಕ್ತಿ, ಕೊಟ್ಟ ಮಾತನ್ನು ಉಳಿಸಿಕೊಳ್ಳೋ ವ್ಯಕ್ತಿ ಯಾರು ಅನ್ನೋದನ್ನ ಭಾರತದಲ್ಲಿ ಯಾರನ್ನಾದರೂ ಕೇಳಿದ್ರು ಹೇಳ್ತಾರೆ ಅದು yogi adityanath ಅಂತ. ಅದು ಯಾಕೆ ಇಷ್ಟೆಲ್ಲ ಹೇಳ್ತಾ ಇದ್ದೀನಿ ಅಂತ ಯೋಚನೆಯನ್ನ ಮಾಡ್ತಾ ಇದ್ದೀರಾ? ಮಾಡಬೇಡಿ, ನಾನೇ ಹೇಳ್ತೀನಿ. ಕೊನೆಗೂ ಉತ್ತರ ಪ್ರದೇಶದ ಸಂಬಾಲ್ನಲ್ಲಿ 46 ವರ್ಷಗಳ ನಂತರ ಹೋಳಿ ಹಬ್ಬವನ್ನು ಆಚರಿಸಿದ್ದಾಯ್ತು. ಇದರ ಜೊತೆ yogi adityanath ಅವರು ಕೂಡ ಹೋಳಿಯನ್ನು ಆಡಿದ್ರು. ಒಬ್ಬ ಮುಖ್ಯಮಂತ್ರಿ ಹೇಗೆ ಇರಬೇಕು ಅನ್ನೋದನ್ನ yogi adityanath ಮತ್ತೆ ಮತ್ತೆ ಭಾರತದ ಬಹಳಷ್ಟು ಸಿಎಂಗಳಿಗೆ ತೋರಿಸಿಕೊಡ್ತಾ ಇದ್ದಾರೆ. ಹಾಗಾದ್ರೆ ಸಂಬಾಲ್ನಲ್ಲಿ ಹೋಳಿ ಆಚರಿಸೋಕೆ yogi ಮಾಡಿದ್ದೇನು? ಮೊದಲು ಅಲ್ಲಿನ ಮುಸ್ಲಿಮರು ನಕಾರ ಮಾಡ್ತಾ ಇದ್ದವರು ಗಪ್ಚುಪ್ ಅಂತ ಬಾಯನ್ನು ಮುಚ್ಕೊಂಡಿದ್ಯಾಕೆ? ಪೊಲೀಸ್ ಸರ್ಪಗಾವಲು ಹೇಗಿತ್ತು? yogi adityanath ಜನರ ನಡುವೆ ಹೋಳಿಯನ್ನು ಆಚರಿಸಿದ್ದು ಹೇಗೆ? ಇದೆಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಸುಮಾರು 46 ವರ್ಷಗಳ ನಂತರ ಸಂಬಾಲ್ನಲ್ಲಿ yogi adityanath ಹೋಳಿಯನ್ನು ಆಚರಿಸೋ ಸಿದ್ಧತೆಯನ್ನ ಮಾಡ್ತೀವಿ ಅಂದಾಗ ಅಲ್ಲಿನ ಮುಸಲ್ಮಾನರು ಪೈಜಾಮ ಒಳಗೆ ಹಾವನ್ನು ಬಿಟ್ಟವರಂತೆ ಆಡ್ತಾ ಇದ್ರು. ಅದರಲ್ಲೂ ಸಂಬಾಲ್ನ DSP Anuj Kumar Chaudhary ವರ್ಷಕ್ಕೆ 52 ಜುಮ್ಮಾ ಬರುತ್ತೆ, ಆದರೆ ಹೋಳಿ ಒಂದೇ ಸಲ ಬರೋದು ಮುಸ್ಲಿಮರಿಗೆ ಇಷ್ಟ ಆಗಲ್ಲ ಅಂದರೆ ಮನೆಯ ಒಳಗೆ ನಮಾಜ್ ಮಾಡಿಕೊಳ್ಳಿ ಅಂದರು. ಹೀಗೆ ಅಂದಿದ್ದೇ ತಡ ಅಲ್ಲಿನ ಕೆಲ ಮುಸಲ್ಮಾನರು ಅದೆಲ್ಲಿಂದ ಅದ್ಯಾವ ಮೆಣಸಿನಕಾಯಿ ತಂದು ಅದೆಲ್ಲಿಗೆ ಇಟ್ಕೊಂಡಿದ್ರೋ ಗೊತ್ತಿಲ್ಲ, ಇವರೆಲ್ಲ ಅವನ್ ಯಾರು ಹೇಳೋಕೆ, ಆ ಪೊಲೀಸರನ್ನ ಬಿಡಲ್ಲ ಅಂತ ಮಾಧ್ಯಮದ ಮುಂದೆ ಬೊಗಳ್ತಾ ಇದ್ರು. ಆದರೆ DSP Anuj Kumar ಹೇಳಿಕೆಯನ್ನು ಕೊಟ್ಟ ಬೆನ್ನಲ್ಲೇ yogi adityanath ಅವರು ಕೂಡ ವರ್ಷದಲ್ಲಿ 56 ಶುಕ್ರವಾರ ಬರ್ತವೆ, ನಮಾಜ್ ಯಾವಾಗ ಬೇಕಾದರೂ ಮಾಡಬಹುದು, ಆದರೆ ಹೋಳಿ ಒಂದೇ ಸಲ ಬರೋದು, ಅದರಲ್ಲೂ 46 ವರ್ಷಗಳ ನಂತರ ಸಂಬಾಲ್ನಲ್ಲಿ ಮಾಡ್ತಾ ಇರೋದು, 2 ಗಂಟೆಯ ನಂತರ ನಮಾಜ್ ಮಾಡಿಕೊಳ್ಳಿ ಅಂದರು. ಆದರೆ ಹೇಳಿ ಕೇಳಿ ಮುಸಲ್ಮಾನರು ಕೇಳ್ತಾರಾ? ಯಾರಾದರೂ ಏನಾದರೂ ಮಾತಾಡಿದರೆ ಅದಕ್ಕೆ ಉಲ್ಟಾ ಮಾತಾಡೋದೇ ಕೆಲ ಮುಸ್ಲಿಮರ ಕೆಲಸ. ಅವನೇ ಅವನು ಬೇಕಾದರೆ ಹಿಂದೂಗಳು ಹೋಳಿಯನ್ನು 2 ಗಂಟೆಯ ನಂತರ ಮಾಡ್ಕೊಳ್ಳಿ, ನಾವು ಮೊದಲು ನಮಾಜ್ ಮಾಡ್ಕೊಳ್ತೀವಿ ಅಂದ. ಇನ್ಯಾವನೋ ನಮ್ಮ ಟೈಮ್ಗೆ ಸರಿಯಾಗಿ ಮಸೀದಿಯಲ್ಲಿ ನಮಾಜ್ ಮಾಡ್ತೀವಿ ಅಂದ. ಇವರು ಹೀಗೆ ಹೇಳಿದ ತಕ್ಷಣ ಅಯ್ಯೋ ಮುಸ್ಲಿಮರು ಏನೋ ಮಾಡಿಬಿಡ್ತಾರೆ, ಹಿಂದೂಗಳೇ 2 ಗಂಟೆಯ ಮೇಲೆ ಹೋಳಿ ಮಾಡ್ಕೊಳ್ಳಿ ಅನ್ನೋಕೆ ಅಲ್ಲಿರೋದು siddaramaiah ಸರ್ಕಾರನಾ? ಅಲ್ಲ ತಾನೆ. ಹೇಳಿ ಕೇಳಿ yogi adityanath ಮೊದಲೇ ಇಂತಹ ಚಾಲೆಂಜ್ ಅನ್ನೋ ರೀತಿ ಹೆದರಿಸೋರನ್ನ ಕಂಡ್ರೆ ಇವರಿಗೆ ತುಂಬ ಪ್ರೀತಿ ಜಾಸ್ತಿ. ಇನ್ನೂ ಜಾಸ್ತಿ ಮಾತಾಡಿದರೆ ಕಾನೂನಿನ ಪ್ರಕಾರ ಜನ್ನತ್ಗೆ ಕಳಿಸೋ ವ್ಯವಸ್ಥೆಯನ್ನು ಮಾಡ್ತಾರೆ. ಇದನ್ನು ಅವರ ಟ್ರ್ಯಾಕ್ ರೆಕಾರ್ಡ್ ನೋಡಿದವರಿಗೆ ಗೊತ್ತೇ ಇರುತ್ತೆ. ಇವ್ಯಾವೋ ಟ್ರ್ಯಾಕ್ ರೆಕಾರ್ಡ್ ಗೊತ್ತಿಲ್ಲದೆ ಮಾತಾಡಿದರೆ ಟ್ರ್ಯಾಕ್ ಮಾಡಿದ್ರು ಗೂಗಲಲ್ಲಿ ಗಾಗಲ್ ಹಾಕೊಂಡು ಹುಡುಕಿದ್ರು ಸಿಗದ ಜಾಗಕ್ಕೆ ಕಳಿಸ್ತಾರೆ ಅನ್ನೋದು ಗೊತ್ತೋ ಇಲ್ವೋ?
ಇದು ಅದೇ ಮಾತಾಡಿದ್ರಲ್ಲ ಮುಸ್ಲಿಂ ಪುಂಡರು, ಅವರು ತಿಳ್ಕೊಂಡಿದ್ರೆ ಒಳ್ಳೆಯದು. ಇಲ್ಲ ಅಂದರೆ ಶಾದಿ ಆಗಿಲ್ಲ ಅಂದರೆ ಶಾದಿ ಆಗದೆ ಅದೆಲ್ಲೋ ಜನ್ನತ್ಗೆ ಹೋದ್ಮೇಲೆ ಅಲ್ಲೇನು ಇವರಿಗೆ 12 ಕನ್ಯೆಯರು ಸಿಗ್ತಾರಾ, ಇಲ್ಲ ಕಾಯ್ತಾ ಇರ್ತಾರೇನ್ರಿ? ಕೇವಲ yogi ಹೇಳಿದ ಒಂದೇ ಮಾತು DSP Anuj Kumar Chaudhary ಹೇಳಿದ್ರು, ತಾಕತ್ತಿದ್ರೆ holi ಹಬ್ಬವನ್ನ ತಡೆಯೋ ಪ್ರಯತ್ನ ಮಾಡಿ ನೋಡೋಣ ಅಂದ್ರು. ಅಷ್ಟೇ, ಅಲ್ಲಿಗೆ ಕತೆ ಖತಮ್. ಅಲ್ಲಿಯವರೆಗೂ ಅದೇನೋ ಕಿತ್ತು ಹಾಕ್ತೀನಿ ಅರಿದು ಹಾಕ್ತೀನಿ ಅಂದವರು ಅದೆಲ್ಲಿ ಅಂತ ಹುಡುಕಿದ್ರು ಕಣ್ಣಿಗೆ ಕಾಣಿಸ್ಲೇ ಇಲ್ಲ. ನಂತರ ಸಂಬಾಲ್ನ ಮಸೀದಿಗಳ ಮುಲ್ಲಾಗಳು, ಸರಿ ನೀವು ಹೋಳಿಯನ್ನು ಆಚರಿಸ್ಕೊಳ್ಳಿ, ನಾವು 2 ಗಂಟೆ ನಂತರ ನಮಾಜ್ ಮಾಡ್ತೀವಿ ಅಂದರು. ಕೇವಲ ಇಷ್ಟನ್ನು ಹೇಳಿದರೆ ಇದೇನು ದೊಡ್ಡ ಸುದ್ದಿ ಆಗ್ತಾ ಇರಲಿಲ್ಲ. ಅದರ ಜೊತೆಗೆ ಹಿಂದೂಗಳು ಬಂದು ಮುಸಲ್ಮಾನರ ಮೇಲೆ ಬಣ್ಣವನ್ನು ಹಾಕಿದ್ರೆ ಮುಸಲ್ಮಾನರು ಅವರಿಗೆ holi ಹಬ್ಬದ ಶುಭಾಶಯಗಳನ್ನು ಹೇಳಿ ಬೇರೆ ಏನನ್ನು ಮಾತಾಡಬೇಡಿ ಅಂದರು. ಇದನ್ನೇ ಅಲ್ವೇನ್ರಿ ಮೊದಲು ಮರ್ಯಾದೆಯಿಂದ ಹೇಳಿದ್ದು. ಆಗ ಕೇಳಿದರೆ ಒಂದಷ್ಟು ಮರ್ಯಾದೆ ಆದರೂ ಉಳಿದುಕೊಳ್ತಾ ಇತ್ತು. ಗೆಳೆಯರೆ, ಒಂದು ಸಲ ಸುಮ್ಮನೆ ಯೋಚನೆ ಮಾಡಿ, ನಮ್ಮ ಕರ್ನಾಟಕದಲ್ಲಿ ಇಂತಹ ಪರಿಸ್ಥಿತಿ ಬಂದಿದ್ರೆ ನಮ್ಮ ರಾಜ್ಯದ CM siddaramaiah ಯಾವ ರೀತಿ ಅದನ್ನು ಪರಿಹಾರ ಮಾಡ್ತಾ ಇದ್ರು ಅನ್ನೋದನ್ನ ನೀವೇ ಕಮೆಂಟ್ಸಲ್ಲಿ ತಿಳಿಸ್ರಪ್ಪ, ನನ್ನ ಬಾಯಿಂದ ಹೇಳೋಕ್ಕಾಗಲ್ಲ. yogi adityanath ಅವರ ಕಾರ್ಯವೈಖರಿಯನ್ನ ಒಂದು ಸಲ ಸುಮ್ಮನೆ ನೋಡಿ. ಒಬ್ಬರು ಅಧಿಕಾರಿ ಮೊದಲು ಹೇಳ್ತಾರೆ, ಅದಕ್ಕೆ ಕೆಲ ಮುಸ್ಲಿಮರು ಬಾಯಿಗೆ ಬಂದ ಹಾಗೆ ಮಾತಾಡ್ತಾರೆ. ಆಗ yogi adityanath ಅದನ್ನೇ ಮತ್ತೆ ಹೇಳ್ತಾರೆ. ಆಗ ಎಲ್ಲರೂ ಬಾಯಿ ಮುಚ್ಕೊಂಡು ಬೀಗ ಹಾಕೊಂಡು ಮನೆಯಲ್ಲಿ ಇರ್ತಾರೆ. ಇದನ್ನೇ ಹೇಳೋದು, ಪೊಲೀಸರ ಪರವಾದ CM ಇರಬೇಕು, ಆಗ ಪೊಲೀಸರು ಸರಿಯಾಗಿ ಕೆಲಸವನ್ನು ಮಾಡ್ತಾರೆ ಅಂತ. ಆದರೆ ಕರ್ನಾಟಕದ ಕತೆ ಅದಕ್ಕೆ ತದ್ವಿರುದ್ಧ ಅನ್ನೋ ರೀತಿ ಇದೆ. ಇನ್ನು ಅಲ್ಲಿನ ಮುಲ್ಲಾಗಳು ಹೇಳಿದ್ರು ಅಂತ ಸುಮ್ಮನೆ ಇರ್ತಾರಾ? ಮಸೀದಿಯನ್ನ ಹಾಗೆ ಬಿಡ್ತಾರಾ? ಖಂಡಿತ ಇಲ್ಲ. ಮೈ ಮೇಲೆ ಬಣ್ಣ ಬೀಳಬಾರ್ದು ಅಂದವರು ಕೊನೆಗೆ ಬಣ್ಣ ಹಚ್ಚಿದ್ರೆ ಹಚ್ಚಿಸಿಕೊಳ್ಳಿ ಅಂದರು. ಕೊನೆಗೆ yogi adityanath ಟಾರ್ಪಲ್ಗಳನ್ನು ತರಿಸಿ ಸಂಬಾಲ್ನ ಮಸೀದಿಗಳನ್ನೆಲ್ಲ ಮುಚ್ಚಿಸ್ತಾರೆ. ಎಲ್ಲ ಮಸೀದಿಗಳು ಲಾಕ್ ಜೊತೆಗೆ ಟಾರ್ಪಲ್ನಿಂದ ಕ್ಲೋಸ್. ಮಸೀದಿಯಲ್ಲಿ ಮಧ್ಯಾಹ್ನ 2 ಗಂಟೆಯವರೆಗೂ ಯಾರೂ ಕೂಡ ಇರಲೇ ಇಲ್ಲ. ಇನ್ನು ಈ ಟಾರ್ಪಲ್ ಏನು yogi ಸರ್ಕಾರಕ್ಕೆ ದುಡ್ಡು ಜಾಸ್ತಿಯಾಗಿ ಹಾಕಿರಲಿಲ್ಲ. ಅಲ್ಲಿ ಮುಲ್ಲಾಗಳು ಹೇಳಿದ್ರು ಅಂತ ತಲೆ ಕೆಟ್ಟವರು ಅಂತ ಒಂದಷ್ಟು ಜನ ಇರ್ತಾರೆ. ಅವರು ಸುಮ್ಮನೆ ಇರ್ತಾರಾ ಅಂದರೆ ಖಂಡಿತ ಇರಲ್ಲ. ಏನು ಕೀಳೋಕೆ ಕೆಲಸ ಇಲ್ಲದವರು ಏನಾದರೂ ಮಾಡೋ ಹೊಂಚನ್ನು ಹಾಕ್ತಾ ಇರ್ತಾರೆ. ಮಸೀದಿಯನ್ನು ತೆಗೆದಿದ್ರೆ ಅಲ್ಲಿಗೆ ಹೋಗ್ತಾ ಇದ್ದೀವಿ ಸಾರ್, ಸ್ವಲ್ಪ ಜಾಗ ಬಿಡಿ ಅಂತ ಹೇಳಿ ಏನಾದರೂ ಮಾಡ್ತಾರೆ ಅನ್ನೋದು ಗೊತ್ತಿತ್ತು. ಹಾಗಾಗಿ ಟಾರ್ಪಲ್ ಹಾಕಿ ಮಸೀದಿಗಳನ್ನೇ ಮುಚ್ಚಿದ್ರು. ಎಷ್ಟೇ ಆದರೂ ರಾತ್ರಿ 1 ಗಂಟೆ ಸಮಯದಲ್ಲಿ ಕೊತ್ತಂಬರಿ ಸೊಪ್ಪು ತರಕ್ಕೆ ಹೋದವರಲ್ವೇ, ನಂಬೋದು ಹೇಗೆ ಅನ್ನೋದು yogi ಅವರ ಯೋಚನೆ. ಗೆಳೆಯರೆ, ಸಂಬಾಲ್ನಲ್ಲಿ ಈ holi ಹಬ್ಬದ ಆಚರಣೆ ಮಾಡೋಕೆ ಅಂತ ಯಾವುದೇ ಅಡೆತಡೆ ಮಾಡಬಾರ್ದು, ಮಾಡೋಕೆ ಯಾರಾದರೂ ಪ್ರಯತ್ನ ಮಾಡಿದ್ರೆ ಅಂಥವ್ರನ್ನ ನೇತು ಹಾಕೋಕೆ ಅಂತ ಒಬ್ಬ DSP, 10 police circle inspector, 250 sub inspector, 1,500 ಪೊಲೀಸರ ನಿಯೋಜನೆಯನ್ನ ಮಾಡಲಾಗಿತ್ತು. ಇದನ್ನು ನೋಡಿದರೆ ನನಗೆ ನೆನಪಾಗೋದು ನಾಗಮಂಗಲದ ಗಣೇಶ ವಿಸರ್ಜನೆ. ಯಾಕಂದರೆ ಕೇವಲ 4 ಜನ ಪೊಲೀಸರನ್ನ ಹಾಕಿದ್ರಲ್ಲ, ಏನಂತ ಹೇಳಬೇಕು. ಇನ್ನು ಸಂಬಾಲ್ನಲ್ಲಿ ಕಾರ್ತಿಕೇಯ ಮಹಾದೇವ ಮಂದಿರದಲ್ಲಿ ಹೋಳಿಯನ್ನು ಆಚರಿಸಿದ್ರು. ಈ ಮಹಾದೇವ ಮಂದಿರ ಇರೋದು ಈಗ ವಿವಾದಿತ ಕಟ್ಟಡ ಆಗಿರೋ ಶಾಹಿ ಜಾಮಾ ಮಸೀದಿಯಿಂದ ಕೇವಲ 1.5 ಕಿಲೋಮೀಟರ್ ದೂರದಲ್ಲಿ. ಅಲ್ಲಿ ಕಣ್ಣನ್ನು ತುಂಬಿಕೊಳ್ಳೋ ಹೋಳಿಯನ್ನ ಜನರು ಮತ್ತು RSSನವರು ಅದ್ಭುತವಾಗಿ ಆಚರಣೆಯನ್ನ ಮಾಡಿದ್ರು. ಇನ್ನೊಂದು ಕಡೆ ಗೋರಖ್ಪುರದ ಗೋರಖನಾಥ ದೇವಸ್ಥಾನದಲ್ಲಿ ಅಲ್ಲಿ ಬಂದಿದ್ದ ಜನರ ಮೇಲೆ ಹೋಳಿಯನ್ನ ಚೆಲ್ಲಿ ಸಂಭ್ರಮಿಸಿದ್ರು yogi adityanath. ಅದನ್ನು ನೋಡಿದ್ರೆ ಖುಷಿಯಾಗುತ್ತೆ ಕಣ್ರಿ. ಅದನ್ನು ನೋಡಿ ಖುಷಿ ಪಡೋದಷ್ಟೇ ಕರ್ನಾಟಕದ ಜನರು ಕೇಳ್ಕೊಂಡು ಬಂದಿರೋದು. ಅದನ್ನು ನೋಡ್ಕೊಂಡೇ ಖುಷಿ ಪಟ್ಕೊಳ್ಳಿ. ಯಾಕಂದ್ರೆ ಬೇವಿನ ಗಿಡವನ್ನು ಹಾಕಿದ್ರೆ ಅದು ಬೇವಿನಕಾಯಿ ಬಿಡುತ್ತೆ, ಮಾವಿನಕಾಯಿ ಬಿಡು ಅಂದ್ರೆ ಬಿಡುತ್ತಾ? ಬಿಡಲ್ಲ. ಹಾಗಾಗಿ ಮಾವಿನ ಗಿಡ ಹಾಕಿದ್ರೆ ಮಾತ್ರ ಅದು ಮಾವಿನಕಾಯಿಯನ್ನು ಕೊಡುತ್ತೆ. ನಾವು ಗೆಲ್ಲಿಸಿರೋದು ಯಾರನ್ನ, ಎಂಥವರನ್ನ ಅನ್ನೋದು ನಮ್ಮ ರಾಜ್ಯದ ಭವಿಷ್ಯ, ಜನರ ಖುಷಿ ನೆಮ್ಮದಿಯನ್ನು ಕೊಡುತ್ತೆ. ಜನರ ಖುಷಿ ನೆಮ್ಮದಿಯನ್ನ ಕಿತ್ತುಕೊಳ್ಳೋ ರಾಜ್ಯದ ಭವಿಷ್ಯವನ್ನು ಮುಳುಗಿಸೋರಿಗೆ ಮತವನ್ನು ಹಾಕಿ ಅವರನ್ನೆಲ್ಲ yogi adityanath ಆಗಬೇಕು ಅಂದರೆ ಆಗುತ್ತೆ ಅಂದ್ರೆ. ಒಟ್ಟಿನಲ್ಲಿ 46 ವರ್ಷಗಳಿಂದ ನಡೆದ ಹೋಳಿಯನ್ನ ಸಂಬಾಲ್ನಲ್ಲಿ ನಡೆಸಿದ yogi ಅವರನ್ನ ಮಹಾಪುರುಷ ಅನ್ಬೇಕೋ, ಮಹಾಯೋಗಿ ಅನ್ಬೇಕೋ, ಇಲ್ಲ ಅಂದರೆ ಮಹಾಜ್ಞಾನಿ ಅನ್ನಬೇಕೋ? ನೀವೇ ಕಮೆಂಟ್ಸಲ್ಲಿ ತಿಳಿಸಿ. ಇನ್ನು ನಿನ್ನೆ ಶುಕ್ರವಾರ ಮಧ್ಯಾಹ್ನ 2 ಗಂಟೆ ನಂತರ ಕೊಟ್ಟ ಮಾತಿನಂತೆ ಮುಸಲ್ಮಾನರಿಗೆ ನಮಾಜ್ ಮಾಡೋಕ್ಕೆ ಅವಕಾಶವನ್ನು ಮಾಡಿಕೊಟ್ರು. ಅದರಿಂದ ಅಲ್ಲಿನ ಮುಸಲ್ಮಾನರು ಕೂಡ ಖುಷಿಯಾಗಿದ್ದಾರೆ. ಇದೇ ಅಲ್ವೇನ್ರಿ, ಅದೇನೋ ಜಾತ್ಯತೀತ ಅಂತ ಹೇಳ್ಕೊಂಡು ಒಂದಷ್ಟು ಜನ ಅಡ್ಡಾಡ್ತಾರಲ್ಲ, ಅದು ತೂತ, ಇದು ಜಾತ್ಯತೀತ. ಅರ್ಥ ಆಗ್ಬೇಕಲ್ವಾ ಕೆಲವರಿಗೆ? ಆಗುತ್ತಾ ಈಗಾದರೂ? ಗೊತ್ತಿಲ್ಲ. ಅದನ್ನು ಬಾಯಲ್ಲಿ ಹೇಳ್ಕೊಂಡು ಅಡ್ಡಾಡಿದ್ರೆ ಆಗಲ್ಲ, ಮಾಡೋ ಕೆಲಸದಲ್ಲಿರಬೇಕು. ಒಂದು ಕಡೆ ಹಿಂದೂಗಳ ಹೋಳಿ ಆಯಿತು, ಇನ್ನೊಂದು ಕಡೆ ಮುಸ್ಲಿಮರ ಜುಮ್ಮಾ ಕೂಡ ಆಯಿತು. ಅಂದರೆ ಹಿಂದೂಗಳು ಖುಷ್, ಮುಸ್ಲಿಮರು ಖುಷ್. ಇದನ್ನು ಸಹಬಾಳ್ವೆ ಅಂತಾರೆ. ಅದನ್ನು ಸ್ವಲ್ಪ siddaramaiah ಗೆ ಹೇಳಿಬಿಡ್ರಿ. ಅದು ನಮ್ಮ ರಾಜ್ಯದ CM, ಹಾಗೆಯೇ ಭಾರತದ ಇನ್ನೂ ಬಹಳಷ್ಟು ಜನ CMಗಳು ನೋಡಿ ಕಲಿಬೇಕಾಗತ್ತೆ. ನಾವೇನು ಕಲೀರಪ್ಪ ಅಂತೀವಿ, ಆದರೆ ಅವರು ಅಯ್ಯಯ್ಯೋ ನಾನು ಕಲಿಯಲ್ಲ, ಅದನ್ನು ಕಲಿತು ಬಿಟ್ಟರೆ ನಮ್ಮ ವೋಟ್ ಬ್ಯಾಂಕ್ ಹೋದರೆ ಅನ್ನೋ ಭ್ರಮೆಯಲ್ಲಿರೋರಿಗೆ ಏನು ತಾನೇ ಹೇಳೋಕೆ ಆಗುತ್ತೆ. ತಲೆಯಲ್ಲಿ ಸಾಮಾನೇ ಇಲ್ಲದವರಿಗೆ ಯಾವುದೂ ಅರ್ಥ ಆಗಲ್ಲ ಬಿಡಿ. ಗೆಳೆಯರೆ, yogi adityanath ಹಿಂದೂವಾದಿ, ಸನಾತನ ಧರ್ಮದ ಪ್ರತಿಪಾದಕರು. ಹಿಂದೂ ಧರ್ಮದ ಉಳಿವಿಗಾಗಿ ಏನೆಲ್ಲ ಬೇಕೋ ಅದನ್ನು ಮಾಡ್ತಾ ಇರೋದು ಮತ್ತು ಹಿಂದೂ ಹೃದಯ ಸಾಮ್ರಾಟ ಅನ್ನೋದು ಬಹಳಷ್ಟು ಜನರು ಈಗಾಗಲೇ ಮಾತಾಡ್ತಾ ಇರೋದು, ಹೇಳೋದು, ಹೇಳ್ತಾನೂ ಇದ್ದಾರೆ. ಆದರೆ yogi ಹಿಂದೂಗಳಿಗೆ ಏನೆಲ್ಲ ಸೌಕರ್ಯಗಳು ಕೊಟ್ಟಿದ್ದಾರೋ ಅದನ್ನೇ ಮುಸಲ್ಮಾನರಿಗೂ ಕೊಟ್ಟಿದ್ದಾರೆ. ಜೊತೆಗೆ ಉತ್ತರ ಪ್ರದೇಶದ ಬಹಳಷ್ಟು ಮುಸ್ಲಿಮರ ಹೃದಯ ಸಾಮ್ರಾಟ ಕೂಡ ಆಗಿದ್ದಾರೆ. ಆದರೆ ಅಲ್ಲಿ ಮುಸ್ಲಿಮರ ಹೃದಯದಲ್ಲಿ ಉಳಿದುಕೊಳ್ಳೋಕೆ ಅವರೇನು ಮುಸ್ಲಿಮರ ತುಷ್ಟೀಕರಣ ಮಾಡಲಿಲ್ಲ, ಇಲ್ಲ ಅಂದರೆ ಅವರಿಗೆ ಅಂತ ಬಜೆಟಲ್ಲಿ ಪ್ರತ್ಯೇಕವಾಗಿ ಏನನ್ನೋ ಕೊಡಲಿಲ್ಲ. ಹಿಂದೂಗಳಿಗೆ ಏನೆಲ್ಲ ಸವಲತ್ತುಗಳನ್ನು ಕೊಟ್ಟಿದ್ದಾರೋ ಅದನ್ನೇ ಮುಸ್ಲಿಮರಿಗೂ ಕೊಟ್ಟಿದ್ದಾರೆ ಅಷ್ಟೇ. ಮುಸಲ್ಮಾನರಿಗೆ ಏನೋ ಕೊಟ್ಟಿದ್ದೀನಿ ಅನ್ನೋದನ್ನು ತೋರಿಸೋ ಘೋಷಣೆಗಳು ಬೇಕಾಗಿಲ್ಲ. ಎಲ್ಲರಿಗೂ ಸಿಗೋದು ಅವರಿಗೂ ಸಿಕ್ಕರೆ ಅವರೇ ಖುಷಿಯಾಗಿ ಇರ್ತಾರೆ. ಇದಕ್ಕೆ ಹೇಳೋದು ಯೋಗಿಯನ್ನು ನೋಡಿ ಭಾರತದ ಬಹಳಷ್ಟು ಮುಖ್ಯಮಂತ್ರಿಗಳು ಕಲಿಯೋದು ಸಾಕಷ್ಟಿದೆ ಅನ್ನೋದನ್ನು.
ಇನ್ನೊಂದು ಕಡೆ ದೆಹಲಿಯಲ್ಲಿ ದೆಹಲಿಯ ಮುಖ್ಯಮಂತ್ರಿ rekha gupta ಅವರು ಹೋಳಿಯನ್ನು ಆಚರಣೆ ಮಾಡಿದ್ರು. ಅವರು ಕೂಡ ಅದ್ಧೂರಿಯಾಗಿ ಅದ್ಭುತವಾಗಿ ಹೋಳಿಯನ್ನು ಆಚರಣೆ ಮಾಡಿದ್ರು, ಅದು ಜನರ ಮಧ್ಯೆಯೇ. ಇದನ್ನೆಲ್ಲ ನೋಡಿ ನಮ್ಮ siddaramaiah ನವರು ಏನಾದರೂ ಕಲಿತಾರಾ? ನನಗೆ ಗೊತ್ತಿಲ್ಲ. ಕಲಿಬೇಕಾಗತ್ತೆ, ಆದರೆ ಕಲಿಯಲ್ಲ ಬಿಡಿ, ಅವರಿಗೆ ವಯಸ್ಸಾಗೋಯ್ತು, ಅವರಿಗೆ ಬೇಕಾಗಿಲ್ಲ ಇನ್ನು ಮುಂದೆ. ಈ ವಿಷಯದ ಬಗ್ಗೆ ನಿಮಗೆ ಏನನ್ಸುತ್ತೆ ಅನ್ನೋದನ್ನು ದಯವಿಟ್ಟು ಕಮೆಂಟ್ಸಲ್ಲಿ ತಿಳಿಸಿ. ಇದು ಗೆಳೆಯರೆ, ಸಂಬಾಲ್ನಲ್ಲಿ ನಡೆದ ಅದ್ದೂರಿ ಹೋಳಿ, ಅದಕ್ಕೆ ಪೊಲೀಸರ ಸರ್ಪಗಾವಲು ಮತ್ತು yogi adityanath ಹೋಳಿಯನ್ನು ಆಚರಿಸಿದ್ದರ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.